Hi everyone, welcome back to my new vlog. ಹೊಸದಾಗಿ ನನ್ನ ವಿಡಿಯೋನ ನೋಡ್ತಾ ಇರೋರಿಗಾಗಿ ಮತ್ತೊಮ್ಮೆ ನನ್ನ ಪರಿಚಯನ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಪ್ರಿಯಾ ಅಂತೇಳಿ, ನನ್ನ ಮಗನ ಹೆಸರು ಆಯುಷ್ ಅಂತೇಳಿ. ಹಾಗಾಗಿ ನನ್ನ ಚಾನಲ್ ನೇಮ್ ಬಂದು Ayush priya vlogs ಅಂತೇಳಿ. ಇನ್ನು ನನ್ನ ಚಾನಲ್ನಲ್ಲಿ ಲೈಫ್ ಸ್ಟೈಲು, ಕುಕ್ಕಿಂಗು ಹಾಗೆ ನನಗೆ ಗೊತ್ತಿರೋಂಥ ಒಂದಷ್ಟು ಬ್ಯೂಟಿ ಟಿಪ್ಸು, ಹೆಲ್ತ್ ಟಿಪ್ಸ್ನ ನಾನು ಶೇರ್ ಮಾಡ್ಕೊಳ್ತಾ ಇರ್ತೀನಿ.
ಹುಷಾರ್.
ಹಬ್ಬದಲ್ಲಿ ಒಂದಷ್ಟು ಫ್ರೂಟ್ಸ್ ಎಲ್ಲ ಮಿಕ್ಕಿತ್ತು, ಹಾಗಾಗಿ ಫ್ರೂಟ್ ಸಲಾಡ್ ಮಾಡೋಣ ಅಂತೇಳಿ ಇವತ್ತು ನಾನು ಫ್ರೂಟ್ ಸಲಾಡ್ನ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಫ್ರೂಟ್ ಸಲಾಡ್ ವಿಡಿಯೋ ಹಾಗೆ ಕಸ್ಟರ್ಡ್ ಪೌಡ್ರ್ ವಿಡಿಯೋ ಇದೆರಡನ್ನೂ ಕೂಡ ಪೋಸ್ಟ್ ಮಾಡಿದ್ದೀನಿ. ನೀವೇನಾದರೂ ನೋಡಿಲ್ಲ ಅಂತ ಹೇಳಿದ್ರೆ ನಾನು ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಆ ಎರಡು ವಿಡಿಯೋನೂ ಸಹ ನೋಡಿ. ಈ ರೆಸಿಪಿ ವಿಡಿಯೋನ ನಾನು ಕಂಪ್ಲೀಟಾಗಿ ವಿಡಿಯೋ ಮಾಡ್ಕೊಂಡಿಲ್ಲ, ಯಾಕಂದರೆ ಆಲ್ರೆಡಿ ತೋರಿಸಿದ್ದೀನಲ್ಲ, ಹಾಗಾಗಿ ನಾನು ಜಸ್ಟ್ ಹೈಲೈಟ್ಸ್ ಮಾತ್ರ ತೋರಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಕೂಡ ನಾನು ಹೊಸದಾಗಿ ಏನಾದರೂ ರೆಸಿಪೀಸ್ನ ಟ್ರೈ ಮಾಡಿದ್ರೆ ಅದನ್ನು ವೀಡಿಯೋ ಮಾಡಿಕೊಂಡು ಕಂಪ್ಲೀಟಾಗಿ ನಾನು ಪೋಸ್ಟ್ ಮಾಡ್ತೀನಿ. ಫ್ರೂಟ್ ಸಲಾಡ್ ಮಾಡಬೇಕಾದ್ರೆ ಮೇಯ್ನಾಗಿ ಕಸ್ಟರ್ಡ್ ಪೌಡ್ರೆಲ್ಲ ಹಾಕಿದಾದಮೇಲೆ ಫ್ರಿಜ್ಜಲ್ಲಿ ಇಡ್ತೀರಲ್ಲ, ಆಗ ಫ್ರಿಜ್ಜಿಂದ ತೆಗೆದ್ಮೇಲೆ ಫ್ರೂಟ್ಸ್ನ ಮಿಕ್ಸ್ ಮಾಡಿಕೊಂಡು ತಿನ್ನಬೇಕು. ನೀವು ಮುಂಚೆನೇ ಫ್ರೂಟ್ಸ್ ಹಾಕಿ ಫ್ರಿಜ್ಜಲ್ಲಿ ಇಡೋದ್ರಿಂದ ಫ್ರೂಟ್ಸು ಫ್ರೆಶ್ ಆಗಿರೋದಿಲ್ಲ, ತಿನ್ನೋದಕ್ಕೂ ಕೂಡ ಅಷ್ಟು ಚೆನ್ನಾಗಿರೋದಿಲ್ಲ. ಇನ್ನು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ತುಂಬ ದಿನ ಆಗಿತ್ತು, ಹಾಗಾಗಿ ಇವತ್ತು ನಾನು, ಶೋಭಾ ಮ್ಯಾಮು, ಸಂತೋಷ್ ಅಂಕಲ್ ಮೂರು ಜನರು ಕೂಡ ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಆಫೀಸಿಗೆ ಹೋಗೋಷ್ಟರಲ್ಲಿ ಬಂದ್ಬಿಡೋಣ ಅಂತೇಳಿ ಇವತ್ತು ಸ್ವಲ್ಪ ಬೇಗನೆ ಕೂಡ ಹೊರಟಿದ್ದೀವಿ. ಯೂಶ್ವಲಾಗಿ ನನಗೆ ಬೆಟ್ಟಕ್ಕೆ ಹೋಗಬೇಕಾದ್ರೆ ಸ್ಟೆಪ್ಸ್ ಹತ್ಕೊಂಡು ಹೋಗೋದು ಅಂದರೆ ತುಂಬ ಇಷ್ಟ ಆಗುತ್ತೆ. ಮೊದಲೆಲ್ಲ ಎವ್ರಿ ಸಂಡೇ ನಾನು, ಆಯುಷು, ಶೋಭಾ ಮ್ಯಾಮು, ರೂಪಿ ಎಲ್ಲರೂ ಕೂಡ ಸ್ಟೆಪ್ಸ್ ಹತ್ಕೊಂಡು ಹೋಗ್ತಾಯಿದ್ದೋ. ಇವಾಗ ಈ ಟೈಮಲ್ಲಿ ಸ್ಟೆಪ್ಸ್ ಹತ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಅರ್ಲಿ ಮಾರ್ನಿಂಗ್ ಒಂದು 5:30 ಅಥವಾ 6 ಓ ಕ್ಲಾಕ್ ಹೋದರೆ ಒಂದು 10 ಓ ಕ್ಲಾಕ್ ಅಷ್ಟೊತ್ತಿಗೆಲ್ಲ ವಾಪಸ್ ಬರ್ಬೋದು.
పెడతాడారు చూడు, ఆడు అడిగే వాళ్ళని అదే అక్కడ రమ్మంటా ఉంది. ఓహో, ఏం మళ్ళీ నీది.
అయ్యో, ఈ పొజిషన్ జనాలు ఎట్లా ఉంటారు?
ఓ బాగా అంటే.
ಹೋಯ್ತೀಯಾ? ನೀವು ಹೋಯ್ತೀರಾ? ಅವನು ಬಿಟ್ರೆ ಅವನು ನುಗ್ತಾನೆ. ನನ್ನ ಗಾಡಿಗಳಷ್ಟೈತೆ. ಡಬಲ್ ಮಾಡ್ಬಿಟ್ಟು ಬಿಟ್ಬಿಟ್ರು. ಈಗ ಇಬ್ಬಿಬ್ರು చూడు, ಫುಲ್ ಸಿಂಗಲ್ ಲೈನ್ రావాల.
ಹ್ಮ್. ఆటోలు రావచ్చా పైన?
రావచ్చ రావచ్చ. నంజంగూడు కొంచెం ఈ తోట వరకును ఉంది పర్మిషన్.
ఉమ్.
క్యారెస్ పోయేట్లేదు, క్యారెస్ నుంచి కొంచెం ఈ తోట వరకు ఉంది, బెళగొళ వరకు ఉంది. నువ్వు శ్రీరంగపట్నం పోయేట్లేదు, ఇంకా కొంచెం ఈ తోట వరకు ఉంది.
అదిగో ఆ పక్క.
ಯಾಕೆ ಒಂದೇ ಕೌಂಟ್ರ್ ಮಾಡ್ಕೊಂಡಿದ್ದೀರಾ? ತಿಂಡಿಗೆ ಹೋಗೋರಾ?
ಯಾರು ಕೇಳಿರ್ಲಿಲ್ವಲ್ಲ ಈ ಕ್ವಶನ್, ಇವ್ರು ಕೇಳಿದ್ರಲ್ಲ ಅನ್ಕೋಬೇಕು ಅವನು.
ಇಲ್ಲ, ಬಂದಾಗೆಲ್ಲ ಕೇಳ್ತೀನಲ್ಲಮ್ಮ. ಅವ್ನು ಹೇಳೋದು ಅದೇ.
ನಮ್ ಟ್ರಿಪ್ ಪ್ಲಾನ್ ಮಾಡಿದ್ವ.
వాడు పెద్ద కుండ అనేసని వాడు
అయ్యో, చాలా ఉద్ధారం చేస్తాడు కదా పాప స్టేట్ ని వాడు. వీళ్ళు వాడు ఉంటుంది, ప్రోటోకాల్ ఉంటుంది. 10-15 minutes, half an hour ఆయన సీఎం వాడు టీం అలా లేదని.
నిన్నే వచ్చిండాడే వెధవ నా కొడుకు.
నేను రాలేదు, ఎక్కడ క్యాన్సల్ అయింది ప్రోగ్రామ్.
నేను వాడి ఫోటో.
ఇదంతా కంపేర్ చేస్తామంటే అదే బెస్ట్.
ఉమ్, అదే.
అందరికీ ఒకే రూల్.
ఏం కదా?
జైలు బిడ్డ
ఏ లేదమ్మా, ఇదా?
ಏನೇ ಹೊಡಿಮಾ, ಕ್ಲೀನಾಗಿ ಇದು ಫೋಟೋ ಹೊಡಿ ಮಾಡ್ತೀನಿ.
ಹೌದು ಹೌದು.
ಚೇಳು ಮರಿ ಅಲ್ವಮ್ಮ?
ಏಯ್.
ఊటీ యాత్ర తీసుకెళ్ళేది ఆ టూరిస్ట్.
ಹಿಂಗೆ ನೋಡು, ಶನಿಮಾತ್ಮ ಎಲ್ಲಿರ್ತಾನೆ ಅಲ್ಲಿ ಒಂದು ಮರ ಇರುತ್ತೆ. ಆ ಮರಕ್ಕೆ ಏನೋ ಹೆಸರು ಹೇಳ್ತಾರೆ, ತಾಳೆ ದಪ್ಪ ಬರುತ್ತೆ.
ಹೇಳ್ಬಿಡ, ಹಂಗೆ ವಿಡಿಯೋ ಮಾಡ್ಕೊತಾ ಇದ್ದೀನಿ.
ಇಲ್ಲ, ನಂಗೆ ಹೆಸರು ದಪ್ಪ ಬರ್ತಾ ಇಲ್ಲ, ಸಡನ್ ಆಗಿ ಫೋನ್ ಮಾಡಿ ಕೇಳ್ಕೊತೀನಿ. ಅದಾ ಇದು ಅದು ಅಲ್ಲ ಅಂದ್ರೆ ದೊಡ್ಡ ಮರ ಬೆಳೆಯತ್ತಮ್ಮ ಅದು.
ಸರಿ.
ಶನಿಮಾತ್ಮ
ಹಾ ಹೌದು, ಅದು ಕಟ್ಟೆ ಇರುತ್ತಲ್ಲ,
ಅಲ್ಲೊಂದು ದೇವಸ್ಥಾನ
ಅದು.
ಕಟ್ಟೆ ಸುತ್ತ ಬರ್ತೀವಲ್ಲ.
ಅದು, ಅಲ್ಲಿ ಹೋಗ್ಬೇಕು ನಮ್ಮ ಮನೆ ಹತ್ರ ಇದೆ ನೋಡು, ಶನ್ಮಾತ್ಮ ದೇವಸ್ಥಾನ.
ಹಾ. ಹ್ಮ್ ಹ್ಮ್ ಕೃಷ್ಣ ತುಳಸಿ.
ಎಷ್ಟು ಚೆನ್ನಾಗಿ ಇದರಲ್ಲಿ ಬೆಳೆಸ್ತಾರೆ ನೋಡಮ್ಮ, ಎಷ್ಟು ಚೆನ್ನಾಗಿ ಬರ್ತದೆ.
ಆ್ಯಕ್ಚುಲಿ ಇವತ್ತು ಸ್ವಲ್ಪ ಬೇಗ ಹೋಗಿ ಬೇಗ ಬರಬೇಕು ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಮನೆಯಿಂದ ಹೊರಟಿದ್ದು. ಇಲ್ಲಿ ದೇವಸ್ಥಾನದ ಹತ್ರ ಬಂದರೆ ಇವತ್ತು CM ಬರ್ತಾ ಇದ್ದಾರೆ ಅಂತೇಳಿ 2 ಅವರ್ಸ್ವರೆಗೂ ಕೂಡ ದರ್ಶನ ಇರೋದಿಲ್ಲ ಅಂತ ಹೇಳಿದ್ರು. ಯಾವಾಗ ನಾವು ಸ್ವಲ್ಪ ಬೇಗ ಪ್ಲ್ಯಾನ್ ಮಾಡ್ತೀವಿ ಅಥವಾ ಬೇಗ ಹೋಗಿ ಬರಬೇಕು ಅಂದ್ಕೊಳ್ತೀವಿ, ಆವಾಗಲೇ ಈ ಥರ ಏನಾದರೂ ಆಗುತ್ತೆ. ಸರಿ, ಇನ್ನೇನು ಮಾಡೋದು ಅಂತೇಳಿ ಬೇರೆ ಟೆಂಪಲ್ಗೆಲ್ಲ ಹೋಗಿ ಬರೋಣ ಅಷ್ಟರಲ್ಲಿ ಅಂತೇಳಿ ಬೇರೆ ಎಲ್ಲ ಟೆಂಪಲು ಈಗ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
అదే ఆషాఢం టైంలో ఇదంతా చుట్టుకోపోవాలి బాబా.
అవునా?
గుడికి.
1 ಅವರ್ ಕ್ಲೋಸ್ ಮಾಡಿದರು, ಆದರೂ ಕೂಡ ಇನ್ನೂ ಸಿಎಂ ಬಂದಿರಲಿಲ್ಲ. ಜನ ಎಲ್ಲ ಸ್ವಲ್ಪ ಗಲಾಟೆ ಮಾಡ್ತಾಯಿದ್ರು ಅಂತೇಳಿ ದರ್ಶನಕ್ಕೆ ಓಪನ್ ಮಾಡಿದ್ರು. ನಿನ್ನೆ ಇಲ್ಲಿ ಬೆಟ್ಟದಲ್ಲಿ ಯಾರೋ ಎಕ್ಸ್ಪೈರ್ ಆಗಿದ್ರು ಅಂತೇಳಿ ಇವತ್ತು 11 ಗಂಟೆವರೆಗೂ ಕೂಡ ದರ್ಶನ ಇಲ್ಲ ಅಂತೇಳಿ ಉತ್ಸವ ಮೂರ್ತಿಗೆ ಪೂಜೆ ಮಾಡ್ತಾಯಿದ್ರು. ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಪೂಜೆ ಎಲ್ಲ ಬೇಗ ಆಯ್ತಲ್ಲ ಅಂತೇಳಿ ಬಂದ್ವಿ. ಕರೆಕ್ಟಾಗಿ ಗೇಟ್ ಹತ್ರ ಬರೋ ಅಷ್ಟೊತ್ತಿಗೆ ಸಿಎಂ ಬರ್ತಾ ಇದ್ದಾರೆ ಅಂತೇಳಿ ಗೇಟೆಲ್ಲ ಕ್ಲೋಸ್ ಮಾಡಿಬಿಟ್ರು.
ಇಲ್ಲಮ್ಮ, ಫೋಟೋ ಹೊಡ್ಬಿಡ್ತದ ಹುಷಾರಾಗಿ. ಅಯ್ಯೋ
వస్తాండేమో.
ಅದೇದಪ್ಪ.
ಹಲೋ, 90 ತೋರಿಸ್ತು ಸರ್. 190 ಅಲ್ಲ, 90.
ಮಾರ್ನಿಂಗು ಬೆಟ್ಟದಿಂದ ಬಂದಿದ್ದು ಲೇಟ್ ಆಯಿತು, ಹಾಗಾಗಿ ಬಂದ ಕೂಡಲೇ ನಾನು ಆಫೀಸ್ಗೆ ಹೊರಟೆ. ಅದಾದಮೇಲೆ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಇವಾಗ ಈವ್ನಿಂಗ್ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಬ್ಬಕ್ಕೆ ಬಟ್ಟೆ ತೊಗೊಂಡು ಬರೋಣ ಅಂತೇಳಿ ನಾನು, ಶೋಭಾ ಮ್ಯಾಮು, ರೂಪೇಶ್ 3 ಜನನು ಕೂಡ ಸಿಟಿಗೆ ಹೋಗ್ತಾ ಇದ್ದೀವಿ. ಆಯುಷ್ ಇನ್ನೂ ಟ್ಯೂಷನಿಂದ ಬಂದಿರಲಿಲ್ಲ, ಹಾಗಾಗಿ ಅವನ್ನ ಕರ್ಕೊಂಡು ಬರೋದಕ್ಕಾಗಲಿಲ್ಲ. ಆಯುಷ್ಗೂ ಕೂಡ ಹಬ್ಬಕ್ಕೆ ಬಟ್ಟೆ ತೊಗೊಳ್ಬೇಕಾಗಿತ್ತು, ಕರ್ಕೊಂಡು ಬರೋಣ ಅಂದ್ಕೊಂಡೆ. ಬಟ್ ಟ್ಯೂಷನ್ಗೆ ಲೀವ್ ಹಾಕ್ಸ್ಬೇಕಾಗುತ್ತೆ ಅಂತೇಳಿ ಕರ್ಕೊಂಡು ಬರಲಿಲ್ಲ. ಸಂಡೇ ಏನಾದರೂ ನಾನು ಆಯುಷ್ ಇಬ್ಬರು ಹೋಗೋಣ ಅಂತೇಳಿ ಅಂದ್ಕೊಂಡಿದ್ದೀವಿ.
ಬಾಟಾ ಶೋರೂಮ್ ಪಕ್ಕ ಇದೆ.
ಇನ್ನು ಇಲ್ಲಿಗೆ ನಾನು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕಾಗಿ thank you so much.